ನಮಸ್ಕಾರ ರೀ ಎಲ್ಲರಿಗೂ. karnataka ರಾಜ್ಯಾದ್ಯಂತ ಒಂದು ಸುದ್ದಿ ಭಾಳ ಓಡಾಡಕತ್ತೈತಿ ನೋಡ್ರಿ. karnataka ಭಾರತೀಯ ಜನತಾ ಪಕ್ಷಕ್ಕೆ ಸತ್ಯಾನಾಶ ಮಾಡೋ ಸಲುವಾಗಿ eshwarappa ಬೆನ್ನ ಹತ್ಯಾರ. ಈ ಈಶ್ವರಪ್ಪನ ತಕ್ಷಣ ಬಂಧಿಸ್ಬೇಕು, ತಕ್ಷಣ ಎನ್ಕ್ವೈರಿ ಮಾಡ್ಬೇಕು, ರಾಜೀನಾಮೆ ಪಡ್ಕೋಬೇಕು. ಇನ್ನ ತಕ ಯಾಕೆ ತಡ ಮಾಡಾಕತ್ತೀರಿ ಬಸವರಾಜ ಬೊಮ್ಮಾಯಿ ಅವರ? ನಿಮ್ಮದು ಆಟ ನಡೆಯಂಗಿಲ್ಲ. ಯಾಕಂದ್ರೆ ಅಲ್ಲಿ ಆರ್ ಎಸ್ ಎಸ್ ಹೈಕಮಾಂಡ್ದಿಂದ ಆದೇಶ ಬರ್ಬೇಕ್ರಲ್ಲ, ನಿಮಗೂ ಆ ಚೀಟಿ ಬಂದ ಮೇಲೆ ಮುಂದೆ ಮಾಡೋರು ನೀವು, ಇಲ್ಲಿ ತನಕ ಮಾಡೋದಿಲ್ಲ. ಯಾಕ್ರಿ santosh patil ಸತ್ತು ಹೋಗ್ಬಿಟ್ಟ, ಸಿಗ್ತಾನೇನ್ರಿ ಅವ್ ಕಾಂಟ್ರಾಕ್ಟ್ರ? ನೇರವಾಗಿ ಸಾಯೋಕ್ಕಿಂತ ಮೊದಲು ಹೇಳ್ಯಾನ, ಮೋದಿಗೆ ಪತ್ರ ಬರ್ದಾನ್, ನಡ್ಡಾಗ ಬರ್ದಾನ, ಅಲ್ಲಿ ಗಿರಿರಾಜ್ಗೆ ಬರ್ದಾನ, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ ಮಂತ್ರಿಗೆ ಎಲ್ಲರಿಗೂ ಬರೆದ ನಾಲ್ಕು ಕೋಟಿ ರೂಪಾಯಿ ಕೆಲಸ ಮಾಡಿದ ನಿನಗೆ ಕೆಲಸದ ರೊಕ್ಕ ಕೊಡ್ತಾನಂತೇಳಿ ಅಲ್ಲಿ ನಲವತ್ತು ಪರ್ಸೆಂಟ್ದ ಅವ್ಯವಹಾರ ಮಾಡಾಕತ್ತಾರಂದ್ರೆ karnataka ರಾಜ್ಯದಾಗ ಯಾರ್ಯಾರು ಎಲ್ಲೆಲ್ಲಿ ಪೋಸ್ಟಿಂಗ್ ತೊಗೊಂಡಾರ ತರ್ಟಿ ಟು ಫಾರ್ಟಿ ಟು ತಲೆಯಾಗ ಇಟ್ಕೋರಿ. ತರ್ಟಿ ಟೂ ಅಂದ್ರೇನು, ಫಾರ್ಟಿ ಟೂ ಅಂದ್ರೇನು, ಅದು ಇಂಜಿನಿಯರ್ಗಳಿಗೆ ಅಟ್ಟ ಗೊತ್ತಾಕೈತಿ. ಅದು ತರ್ಟಿ ಟೂ ಇದ್ದವ್ರು ಫಾರ್ಟಿ ಟೂ ಅಂತೇಳಿ ಆದೇಶ ಮಾಡೋದು. ಅಲ್ಲಿ ಹೋದ ತಕ್ಷಣ ಕಾಂತೇಶನ್ ನಾವು ಈಶ್ವರಪ್ಪನ ಮಗ ಭೇಟಿ ಆಗ್ಬೇಕು, ಭೇಟಿ ಆದ್ಮೇಲೆ ನೈವೇದ್ಯ ಅರ್ಪಿಸ್ಬೇಕು, ಆಮೇಲೆ ಅವೆಲ್ಲ ಸೆಟ್ ರೈಟ್ ಆಗ್ತಾವ. ಪ್ರಿನ್ಸಿಪಲ್ ಸೆಕ್ರೆಟರಿ ಮೇಲೆ ಪ್ರಭಾವ ಬೀರುವಂಥ ವ್ಯಕ್ತಿ ಕಾಂತೇಶ್. ಕಾಂತೇಶ್ದ ಏನು ಕೆಲಸ ರೀ ಅಲ್ಲಿ ವಿಧಾನಸೌಧ ಮತ್ತು ಎಮ್ ಎಸ್ ಬಿಲ್ಡಿಂಗ ಸೆಕ್ರೆಟರೇಟ್ ಲೆವೆಲ್ದಾಗ? ಸುಪುತ್ರ ಅಲ್ರಿ ಈಶ್ವರಪ್ಪನ ಸುಪುತ್ರ. ಹಿಂಗಾಗೆ ಯಡಿಯೂರಪ್ಪನ ಮಗ ಈ ಯಡಿಯೂರಪ್ಪನ ಹೆಸರು ಕೆಡಿಸಿ ಹಿಂಗೆಲ್ಲ ಬಿ ಜೆ ಪಿಗೆ ಡ್ಯಾಮೇಜ್ ಮಾಡೋ ಸಲುವಾಗಿ. ಆದರೂ ಯಡಿಯೂರಪ್ಪ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ಮಾಡಿ ತನ್ನ ಮಗನ ಮನ್ಯಾಗ ಕುಂಡಂತೇಳಿ ಆದೇಶ ಮಾಡಿದ ಹಳಿ ಇತಿಹಾಸ ತೆಗೆದು ನೋಡ್ರಿ. ಈಗ eshwarappa ಏನು ಮಾಡ್ಬೇಕು? ತಕ್ಷಣ ರಾಜೀನಾಮೆ ಕೊಡ್ಬೇಕು, ತಕ್ಷಣ ಕಾನೂನಿನ ಒಳಪಡಬೇಕು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬೇಕು. ಆ ಹೆಂಡತಿ ಏನು ಹೇಳ್ಯಾಳ ನೋಡ್ರಿ, ಸತ್ತ ಅವನ ಹೆಂಡತಿ, ನಾ ಈಶ್ವರಪ್ಪನ ಅರೆಸ್ಟ್ ಮಾಡುವವರೆಗೆ ಅಂತಿಮ ಸಂಸ್ಕಾರ ಮಾಡೋದಿಲ್ಲ ಅಂದಾರ. ಬೆಳಗಾವಿಯ ಕುಂದಾನಗರಿಗೆ ಇದೊಂದು ಕಲಂಕ. ಬಿ ಜೆ ಪಿ ಈಶ್ವರಪ್ಪನವರೇ, ಇನ್ನೂ ಎರಡು ದಿವಸ ಹೆಣಗಳ ಮೇಲೆ ರಾಜಕಾರಣ ಮಾಡ್ತೀರಿ. ಎಷ್ಟೊಂದು ನೀವು ಬೆಂಕಿ ಮಾತನಾಡಿ karnataka ರಾಜ್ಯಾದ್ಯಂತ ನೀವು ಕೋಲಾಹಲ ಎಬ್ಸೇರಿ. ನಿಮ್ಮ ಇಲಾಖೆದಾಗ ಏನು ಚೇಂಜ್ ಭ್ರಷ್ಟಾಚಾರದ ಪ್ರತಿಯೊಂದು ಹಗರಣಗಳದಾವ, ಯಾವ್ಯಾವ ಪೋಸ್ಟಿಂಗ್ ಎಷ್ಟೆಷ್ಟು ಅದಾವ ಅನ್ನೋದೆಲ್ಲ ನಿಖರವಾದ ಮಾಹಿತಿ ಐತಿ. ಆದ್ರೆ ಅದು ಮೋದಿ ಸಾಹೇಬ್ರ ತನಕ ಹೋಗೈತಿ. ಆದ್ರೆ ಮೋದಿ ಸಾಹೇಬ್ರ ಕಡೆದನು ಇನ್ನೂ ತನಕ ಇವ್ರಿಗೆ ಏನೂ ಆದೇಶ ಬರುವಾತ್ರಲ್ಲ. ಅಂದ್ರೆ ಏನ್ರಿ ಇದು, ಎಲ್ಲಾರು ಒಂದ ಅದಾರೇನ್ರಿ? ಮತ್ತೆ ಅದ ಗಣಪತಿ ಆತ್ಮಹತ್ಯೆ ಪ್ರಕರಣದಾಗ ಇದ ಜಾರ್ಜ್ ಹೋಮ್ ಮಿನಿಸ್ಟರ್ ಇದ್ದಾಗ ಲಾಭ ಲಾಭ ಹೊಯ್ಕೊಂಡಂತ eshwarappa ರಾಜೀನಾಮೆ ಕೊಡಂತೇಳಿ ಈಗ ನೈತಿಕ ಹೊಣೆ ಹೊರಕಾಗುದಿಲ್ಲನ್ರಿ? ಹರ್ಷನ ಕೊಲೆ ಆದಾಗ ತಕ್ಷಣ ಮನೆಗೆ ಹೋಗಿ ತನ್ನೇನು ಅರ್ಧ ಆಸ್ತಿ ಕೊಟ್ಟಿದ್ರಿ ಹರ್ಷಾಗ. ಏನು ಅವಂಗ ಅವನ ಹೆಂಡತಿ ಆಗಲಿ, ಅವನ ತಂಗಿ ಆಗಲಿ, ಅವ್ರ ತಾಯಿಗಾಗಲಿ ತನ್ನ ಕ್ಷೇತ್ರ ಬಿಟ್ಟು ಕೊಡ್ತಾನೋ ಶಾಸಕ ಮಾಡೋ ಸಲುವಾಗಿ. ಈಶ್ವರಪ್ಪನಿಂದ ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ಬಹಳ ಡೇಂಜರ್. ಇನ್ನು ಮುಂದೆ ಕಾರ್ಯಕರ್ತರ ಪೋಸ್ಟರ್ ಅಂಟಿಸೋದು ಬೆಟ್ಟ, ಇನ್ನು ಏನು ಮಾಡ್ಬೇಕು ಅನ್ನೋದು ಈ ಸಂತೋಷ ಪಾಟೀಲದ ಒಂದು ಘಟನೆ ಮಾತ್ರ ಇವತ್ತು karnataka ರಾಜ್ಯದಾಗ ಅಚ್ಚಳಿಯಾಗಿ ಉಳಿಯೋದು. ಯಾಕಂದ್ರೆ ಒಬ್ಬ ಹಿಂದೂನ ಕೊಲೆ ಅನ್ನೋದು ಇಲ್ಲಿ ಭಾಳ ಇಂಪಾರ್ಟೆಂಟ್ ಅಲ್ರಿ. eshwarappa ಹಿಂದೂಗೆ ಏನೋ ಆದ್ರೆ ಓಡಾಡ್ತಾರ, ಆದ್ರೆ ಈಗ santosh patil ಹಿಂದೂ ಅಲ್ಲೇನ್ರಿ eshwarappa? ತಕ್ಷಣ ನೀವಾಗಿನ ಹೋಗಿ ಸರೆಂಡರ್ ಆಗ್ರಿ, ಅರೆಸ್ಟ್ ಆಗಿ ಜೈಲಿಗೆ ಹೋಗ್ಬೇಕು ನೀವು. ನೀವು ಜೈಲಿನಾಗಿರುವಂಥ ವ್ಯಕ್ತಿ ಇವತ್ತು ಪವಿತ್ರ ವಿಧಾನಸೌಧದಾಗ ನೀವು ಕೆಲಸ ಮಾಡಾಕತ್ತೀರಿ, ಆದ್ರೆ ನಿಮಗೆ ಮಾನ ಮರ್ಯಾದೆ ಇಲ್ಲೇನ್ರಿ? ಮತ್ತೊಬ್ಬರದ ಆರೋಪಗಳನ್ನ ಹೆಂಗೆ ಎದುರ್ಸಾಕ ಓಡಾಡ್ತಿರ್ತಿರಲ್ಲ ವಿಧಾನಸೌಧನ್ಯಾಗ. ಆದ್ರೆ ಇವತ್ತು santosh patil ಗೊತ್ತಿಲ್ಲ ಅಂತೇರಿ. ಸಂತೋಷ್ ಪಾಟೀಲ್ನ ಮನೆಗೆ ಹೋಗ್ಯಾರಿ, ಫೋಟೋ ನೋಡ್ರಿ. ಅವ ನಿಮ್ಮ ಮನೆಗೆ ಐವತ್ತಾರು ಸಲ ಬಂದಾನ, ಪ್ರತಿಯೊಂದು ಇಂಚಿಂಚು ಮಾಹಿತಿ ಕೊಡಾಕತ್ತಾನ. ಆದ್ರೆ ಆ ಗ್ರಾಮೀಣ ಪ್ರದೇಶದ ಶಾಸಕಿ ಮಾತ್ರ ಮೆಚ್ಚಬೇಕು ಲಕ್ಷ್ಮೀ ಹೆಬ್ಬಾಳ್ಕರ್ನ. ಏನು ಗುಡುಗ್ಯಾಡ್ರಿ, ಅಕ್ಕಾಗಿ ಎಲ್ಲಿ ಶಕ್ತಿ ಬಂದೈತಿ. ಸುಳೆಬಾವಿ ಆರಾಧ್ಯ ದೇವಿನ ಲಕ್ಷ್ಮೀ ಹೆಬ್ಬಾಳ್ಕರ ಮೈಯಾಗ ಹೊಕ್ಕಂಗ ಇವತ್ತು ಘೋಷಣೆಗೆ ಹೋಗ್ಯದ ನೋಡ್ರ. ನಿಜಕ್ಕೂ ಹೆಮ್ಮೆ ಪಡ್ಬೇಕು ಲಕ್ಷ್ಮೀ ಹೆಬ್ಬಾಳ್ಕರ್ನ. ಯಾಕಂದ್ರೆ ಪ್ರತಿ ಸಲ ಬರೇ ಕಾರ್ಯಕರ್ತರನ್ನ ಹೊಯ್ಕೋ ತಿರ್ಗಾಡ್ತಿದ್ರು ಒದರುದು, ಅದನ್ನೆಲ್ಲ ಈಗ ಬಂದ್ ಮಾಡಿ ತಾವೇನು ಘೋಷಣೆ ಮಾಡ್ಯಾರ ಅಕ್ಕ ಮತ್ತು ತಮ್ಮ. ನಿಜಕ್ಕೆ ಇವತ್ತು ಗ್ರಾಮೀಣ ಪ್ರದೇಶದಾಗ ಮತ್ತು ಚಿಗುರು ಹೊಡಿಯೋ ಹಂಗೆ ಕೆಲಸ ಲಕ್ಷ್ಮೀ ಹೆಬ್ಬಾಳ್ಕರ ಮಾಡ್ಯಾಳ ಅಂದ್ರ ತಮ್ಮ ಚನ್ನರಾಜ ಹಟ್ಟಿಹೊಳಿನೂ ಸಾಥ ಕೊಟ್ಟಾನ. ಇದೇ ರೀತಿ ಪ್ರತಿಭಟನೆ ಮಾಡ್ಬೇಕು ಲಕ್ಷ್ಮೀ ಅಕ್ಕ. ಏನು ಮುಂದಾದರೂ ಆ ಎಲ್ಲೆಲ್ಲೋ ತಂತಂದವ್ರು ಒದರವ್ರನ್ನ ಹಚ್ಚಾಕ ಹೋಗ್ಬೇಡ್ರಿ. ನೀವು ಸ್ವತಃ ಶಾಸಕಿಯಾಗಿ ನಿನ್ನೆ ಮಾಡಿದ್ದ ಘಟನೆ ಇವತ್ತು karnataka ಅಲ್ಲ, ಇವತ್ತು ಭಾರತ ನೋಡೈತಿ. ನೀವು ಮಾಡುತ್ತಿರುವ ಹೋರಾಟದ ರೂಪರೇಷೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಒಂದು ಲೈಕ್ ಮಾಡಬೇಕು, ಚನ್ನರಾಜ್ ಹಟ್ಟಿಹೊಳಿಗೂ ಮಾಡಬೇಕು. ಆಮೇಲೆ ರಾಜೀವ್ ಟೋಪನ್ ಅವರು ಸಹಿತ ಭಾಳ ಗುಡುಗ್ಯಾನ್ರಿ ಆಮ್ ಆದ್ಮಿ ಪಾರ್ಟಿದಿಂದ. ಇನ್ನು ಎಲ್ಲರೂ ಪಾರ್ಟಿ ಅವ್ರು ಇನ್ನು ಬಂದು ಬಂದಿನ ಕಾಂಗ್ರೆಸ್ ಮಹಿಳೆಯರಂತೂ ಇನ್ನು ಗೆರ ಹಾಕಾರ್ದಾರ. ಈಶ್ವರಪ್ಪನ ಬಂಧಿಸಿ ಅರೆಸ್ಟ್ ಮಾಡೋ ತನಕ, ರಾಜೀನಾಮೆ ಕೊಡೋ ತನಕ ಬಿಡಂಗಿಲ್ಲ ಅಂತೇಳಿ ಘೋಷಣೆ ಮಾಡ್ಯಾರ. ಆದ್ರ ನಿಷ್ಠಾವಂತ ಬಿ ಜೆ ಪಿ ಕಾರ್ಯಕರ್ತರಿಗೆ ಒಂದು ಮುಜುಗರ ಹಿಂಗಾಗೈತಿ. ಇದು ಏನು ಬೆನ್ನ ಐತಿ ಐತಿಪ್ಪ ನಮಗ eshwarappa, ನಮ್ಮನ್ನ ಎಲ್ಲಿ ಏನು ಸರ್ವನಾಶ ಮಾಡ್ತಾನೆ ಎರಡು ಸಾವಿರದ ಇಪ್ಪತ್ತ್ ಮೂರರಾಗ. ಅದ್ರ ಸಲುವಾಗಿ ಸಿದ್ದರಾಮಯ್ಯ ಪದೇ ಪದೇ ಹೇಳ್ತಿದ್ರು, ಈಶ್ವರಪ್ಪನ ನಾಲಿಗೆ ಮತ್ತು ಮೆದುಳು ಒಂದಕ್ಕೊಂದು ಲಿಂಕ್ ಇಲ್ಲ. ಏನಾರೇ ಮಾತಾಡಿ ಏನೋ ಎಡವಟ್ಟು ಮಾಡ್ಕೊಂಡ ಏನೋ ಗದ್ದಲ ಮಾಡ್ಕೊಂಡು ಹೋಗ್ತಾರ. ದುಡ್ಡು ಮಾಡೋ ಪೈಪೋಟಿ ಐತಿ ಇಲ್ಲಿ, ಅಲ್ಲಿ ದುಡ್ಡು ಮಾಡೋ ಮಷೀನ್ಗಳು ಯಂತ್ರಗಳು ಸಿಕ್ಕಿದ್ದುರ್ಲ ಹಿಂದಕೆಲೆ ಗೊತ್ತೈತಲ್ಲ ನಿಮ್ಗೆ. ಇವೆಲ್ಲ ನೋಡಿದರೆ eshwarappa ಬಗ್ಗೆ ಅಭಿಪ್ರಾಯ ಏನೈತಿ? ಬಿ ಜೆ ಪಿ ಡ್ಯಾಮೇಜ್ ಮಾಡಕ್ಕೆ eshwarappa ಎತ್ತಿದ ಕೈ ಎರಡು ಸಾವಿರದ ಇಪ್ಪತ್ತ ಮೂರರಾಗ ಮತ್ತೆ ಮಾಸ್ ಲೀಡರ್ ಯಡಿಯೂರಪ್ಪ ಬಂದ್ರ ಮಾತ್ರ ಬಿ ಜೆ ಪಿಗೆ ಕಾಯಕಲ್ಪ ಐತಿ, ಸಂಜೀವಿನಿ ಐತಿ, ಶಕ್ತಿ ಐತಿ. ಯಾವುದೇ ಜಾತಿ ಗಲಭೆ ಮಾಡ್ಲಾರ್ದಂಥ ಯಡಿಯೂರಪ್ಪಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮುಂದೆ ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೀನಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಗುಡುಗಿದ್ದು ಮತ್ತು ಟೋಪನ್ ಅವ್ರು ಏನು ಮಾತಾಡ್ಯಾರಲ್ಲ ದೃಶ್ಯ ತೋರಿಸ್ಬೇಕಿರಲ್ಲ. ಅದರ ಸಲುವಾಗಿ ಇವು ಎಲ್ಲ ಮಾಹಿತಿ ಇವತ್ತು ನೋಡ್ರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡ್ರಿ. ತಕ್ಷಣ ಬಂಧನ ಆಗುವವರೆಗೆ ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಮಸ್ಕಾರ ರೀಪ.
ಈಗ ಈಗ ಮತ್ತೇನು ಮೇಡಮ್ ಮುಂದೆ ಎಲ್ಲಿ ಮೇಡಮ್ ಸ್ವಲ್ಪ ಮೇಡಮ್ ಒಟ್ಟು ಈಗ ಒಟ್ಟಾರೆ ಇದೆಲ್ಲ ಆದ್ಮೇಲೂ ಕೂಡ ಹಲವಾರು ಈ ಹಿಂದೆನೂ ಕೂಡ ಭ್ರಷ್ಟಾಚಾರ ಬಂದಿತ್ತು ಆರೋಪ ಸರ್ಕಾರದ ಮೇಲೆ. ಈಗ ಮತ್ತೆ ಈ ಥರ ಫೋರ್ಟಿ ಪರ್ಸೆಂಟ್ ಈ ಥರ ಆಗಿರೋದು ಒಂದು ಅನ್ನೋ ಸುಮ್ಮನೆ ಸುಖ ಸುಮ್ಮನೆ ನಿಮ್ಮ ಯಜಮಾನ್ ತೀರ್ಕೊಂಡ್ರು ಅಂತಲ್ಲ.
ಸುಖ ಸುಮ್ಮನೆ ಅಲ್ಲ ಸರ್, ಅನ್ಯಾಯ ಆಗಿರೋದಕ್ಕೆ ತೀರ್ಕೊಂಡ್ರು. ಇಷ್ಟು ಮಾತ್ರ ನಿಜ. ಇದು ಕೊಲೆ.
Thank you.
ಅವ್ರು ನಿನ್ನೆಲ್ಲ ಚೆನ್ನಾಗಿ ಮಾತಾಡಿದ್ದಾರೆ ಸರ್,
ಹಾಂ ರೀ, ನಿನ್ನೆ ನಿನ್ನೆ ಪೂರ್ವ ನಿಮ್ಮ ಜೊತೆ ಮಾತಾಡಿದಾರೆ?
ಮಾತಾಡಿದ್ದಾರೆ, ಎರಡು ನಿಮಿಷ ಮಾತಾಡಿದ್ರು, ಚೆನ್ನಾಗೇ ಮಾತಾಡಿದ್ದಾರೆ.
ಹಾಂ ಹಾಂ ನಿನ್ನೆ ಲಾಸ್ಟ್
ನಗ್ತಾ ಮಗನ ಜೋಡಿನೂ ಮಾತಾಡ್ಯಾರ.
ಹ್ಞೂ ಹ್ಞೂ ಅಂದರೆ ಕೊನೆದಾಗ ನಿಮ್ಮ ಜೊತೆ ಮಾತಾಡಿ ಏನಾದ್ರು ಮಾತಾಡ್ಕೊಂಡ್ರೆ ಮೇಡಮ್ ಈ ಥರ ಆಗ್ತಿದ್ದೀನಿ, ಈ ಥರ ಏನು ಮಾಡ್ಕೋಬೇಕು ನಾನು?
ಏನೂ ಇಲ್ಲ ಸರ್, ಏನೂ ಇಲ್ಲ ಸರ್,
ಹ್ಞೂ ಒಟ್ಟು ಚಲೋ ಮಾತಾಡಿದೆ ಮೇಡಮ್ ಜೊತೆ.
ಚೆನ್ನಾಗಿ ಮಾತಾಡಿದ್ದಾರೆ ಸರ್.
ಹ್ಞೂ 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 ಈಗ ತನಿಖೆ ಆಗಬೇಕು ಅಂತ ನಿಮ್ಮ ಇದು ಮೇಡಮ್ ಒತ್ತಾಯ.
ಹೌದು ಸರ್, ಆಗಬೇಕು, ಶಿಕ್ಷೆ ಆಗಬೇಕು.
ಇದು ಕೊಲೆ ಅಲ್ಲ, ಕೊಲೆ ಅಂತ.
ತನಿಖೆ ಅಷ್ಟೇ ಆಗಿ ಸುಮ್ಮ ಆಗಬಾರ್ದು, ಶಿಕ್ಷೆ ಆಗಬೇಕು.
ಆಮೇಲೆ ಲಾಸ್ಟ್ ಕೊನೆದಾಗ ಏನಾದ್ರು ಅಂದ್ರೆ ಮೇಡಮ್ ನಾ ಈ ಥರ ಮಾಡ್ಕೊಂತೀನಿ ಏನಾದ್ರು ಹಿಂಗೇನಾದ್ರು
ಏನು ಇಲ್ಲ ಸರ್, ಏನು ಹೇಳಿಲ್ಲ. ಅವರು ಸೂಸೈಡ್ ಮಾಡ್ಕೊಳ್ಳೋಂಥ ವ್ಯಕ್ತಿನೇ ಅಲ್ಲ, ಕೊಲೆ ಇದು,
ಹ್ಞೂ ಇದು ಕೊಲೆ ಅಂತ ನೀವು ಆರೋಪ ಮಾಡ್ತೀರಿ ಅಲ್ಲ?
ಕೊಲೆನೇ ಸರ್ ಇದು.
ಈಗ ನಿನ್ನೆ ಇಷ್ಟೆಲ್ಲ ಆದ್ರೂ ಕೂಡ ಹಲವಾರು ಇಂಥ ದಾಖಲೆ ಎಲ್ಲ ತೋರಿಸಿದ್ರು ಕೂಡ ಸರ್ಕಾರ ಮಾತ್ರ ಏನು ಮಾಡಲಿಲ್ಲ, ಅವ್ರು ನಿಮ್ಮ ಪರವಾಗಿ ಏನು ನಿಲ್ಲಿಲ್ಲ.
ಅದೇ ಭ್ರಷ್ಟ ಸರ್ಕಾರ, ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು.
ಹ್ಞೂ
ಇನ್ನೇನು ಸರ್ ಹೇಳೋದು?
ಹ್ಞೂ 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 ಈಗ ಏನು ಹೇಳ್ತೀರಿ ಮೇಡಮ್ ನೀವು ಸರ್ಕಾರಕ್ಕೆ ಏನು ಹೇಳ್ತೀರಿ ಈಗ ಇಷ್ಟೆಲ್ಲ ಘಟನೆ ಆದ್ಮೇಲೆ?
ಅಷ್ಟೇ, ನನ್ನ ಗಂಡನ ಸಾವಿಗೆ ನ್ಯಾಯ ಬೇಕು ಸರ್, ಅಷ್ಟೇ ನಾ ಹೇಳೋದು.
ಹಾಂ.
ರಾಷ್ಟ್ರಪತಿ ಅವರಿಗೆ, ರಾಜ್ಯಪಾಲರಿಗೆ ಈಗ ಮೂರ್ ತಿಂಗಳ ಹಿಂದೆ ಲೆಟರ್ ಬರೆದು ನಲ್ವತ್ತು ಪರ್ಸೆಂಟ್ ದುಡ್ಡನ್ನ ಕೇಳ್ತಾ ಇದ್ದಾರೆ ಅಂತ ಹೇಳಿ ಅವರು ಲೆಟರ್ನ ಬರೆದು ನ್ಯಾಯವನ್ನ ಕೇಳಿದ್ರು. ಈ ದೇಶದ ಪ್ರಧಾನಮಂತ್ರಿ ಅವ್ರಿಗೆ, ಈ ದೇಶದ ರಾಷ್ಟ್ರಪತಿ ಅವರಿಗೆ ಎಲ್ಲ ಗೊತ್ತಿರುತ್ತೆ. ಈ ದೇಶದ ಪ್ರಧಾನಮಂತ್ರಿ ಅವ್ರಿಗೆ ಇಂಟೆಲಿಜೆನ್ಸ್ ಇದೆ, ಏನ್ ನಡೀತಾ ಇದೆ karnataka ರಾಜ್ಯದಲ್ಲಿ ಅಂತ ಎಲ್ಲ ಗೊತ್ತಿರುತ್ತೆ. ಇವತ್ತು ನನ್ನ ಕ್ಷೇತ್ರದಲ್ಲಿ santosh patil ಅನ್ನುವಂತ ಒಬ್ಬ ಗುತ್ತಿಗೆದಾರ, ಅವನು ತನ್ನ ಡೆತ್ ನೋಟನ್ನ ನಮಗೆ ನಿಮಗೆ ಕಳ್ಸ ನಿಮಗೆ ಕಳ್ಸಿದಾನೆ ಮಾಧ್ಯಮದವ್ರಿಗೆ. ನಾನು ಕೇಳಿದ ಪ್ರಕಾರ ನಿನ್ನೆ ರಾತ್ರಿ ಮಾಧ್ಯಮದವ್ರಿಗೆ ಡೆತ್ ನೋಟನ್ನ ಕಳಿಸಿ ಇವತ್ತು ಅವನು ಸಾವಿಗೆ ಶರಣಾಗಿದ್ದಾನೆ. ನೇರವಾಗಿ eshwarappa ನ ಮೇಲೆ ಏನು R D P R minister ಇದ್ದಾರೆ, ಫೋರ್ಟಿ ಪರ್ಸೆಂಟ್ ನನಗೆ ಕಮಿಷನ್ ಕೇಳ್ತಾ ಇದ್ದಾರೆ ಅಂತ ಮೊನ್ನೆ ಕೂಡ ಪ್ರೆಸ್ ಮೀಟ್ ಮಾಡಿದ್ರು. ಈಗ ಅದನ್ನೇ ರಿಪೀಟ್ ಮಾಡಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದ್ರಲ್ಲಿ ಎರಡು ವಿಚಾರಗಳು ಬರುತ್ತೆ, ಒಂದು ಕರಪ್ಷನ್ ಚಾರ್ಜು, ಇನ್ನೊಂದು ಆತ್ಮಹತ್ಯೆ.
ಕರಪ್ಷನ್ ಚಾರ್ಜ್ ಇದ್ದಾಗ ಅದು ತನಿಖೆ ಆಗಬೇಕು. ಆತ್ಮಹತ್ಯೆ ಆಗಿ ಒಬ್ಬ ಮಂತ್ರಿಯನ್ನ, karnataka ರಾಜ್ಯ ಸರ್ಕಾರದಲ್ಲಿ ಒಂದು ಮುಖ್ಯವಾದಂತ ಒಂದು ಖಾತೆಯನ್ನ ನಿಭಾಯಿಸ್ತಿರುವಂತ ಮಂತ್ರಿ, ಅವರ ಮೇಲೆ ಎಫ್ I R ದಾಖಲಾಗಬೇಕು, ಅವರು ಅರೆಸ್ಟ್ ಆಗಬೇಕು, ಆಮೇಲೆ ತನಿಖೆ ಆಗಬೇಕು ಮತ್ತು ಸಂತೋಷನ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಒಂದು ವರ್ಷದ ಮಗು ಇದೆ, ಅವನ ಹೆಂಡತಿ ಗತಿ ಏನು? ಇವರು ಅಚ್ಚೇ ದಿನ ಅಚ್ಚೇ ದಿನ ಅಂತ ಹೇಳಿ ಫೋರ್ಟಿ ಪರ್ಸೆಂಟ್ ಕಮಿಷನ್ ತಗೊಂಡಿದ್ದಕ್ಕೆ ಇವತ್ತು ಆ ಕುಟುಂಬ ಬೀದಿಗೆ ಬಂದಿದೆ.
ಮೇಡಮ್, ಇವತ್ತು ಆ ಕುಟುಂಬ ಹೇಗೆ ನ್ಯಾಯ ತಗೋಬೇಕಂತ? ಯಾಕಂದ್ರೆ ವರ್ಕ್ ಆರ್ಡರ್ ಇಲ್ಲದೆ ಕಾಮಗಾರಿ ಮಾಡಿದ್ದು ಒಂದ್ ಕಡೆ, ಮತ್ತೊಂದ್ ಕಡೆ ಏನು ದುಡ್ಡು ಸಿಗ್ಲಿಲ್ಲ. ಸೊ ಇದು ನಿಮ್ಮ ಕ್ಷೇತ್ರದಲ್ಲಿ ಒಂದು ಕಾಮಗಾರಿಯನ್ನ ಮಾಡಿರುವಂತದ್ದು. ಸೊ ನಿಮ್ ಗಮನಕ್ಕೆ ಏನಾದ್ರೂ ಇತ್ತ ಮೇಡಮ್ ಇದು ಏನಂತ?
ನೋಡಿ, ಬಹಳ ಒಳ್ಳೆ ಪ್ರಶ್ನೆ ನೀವು ಎತ್ತಿದ್ದೀರಾ. ವರ್ಕ್ ಆರ್ಡರ್ ಇಲ್ಲದೆ ಕಾಮಗಾರಿ ಮಾಡೋದಕ್ಕೆ ಪ್ರಚೋದನೆ ಯಾರು ಕೊಟ್ರು? ಪ್ರಚೋದನೆ ಕೊಟ್ಟವ್ರು ಇದ್ರ ಹಿಂದೆ ಒಂದ್ ದೊಡ್ಡ ಶಕ್ತಿ ಇರ್ಬೇಕಲ್ಲ. ಯಾರ ಧೈರ್ಯದಿಂದ ನಾಲ್ಕು ಕೋಟಿ ಕೆಲಸವನ್ನ ಮಾಡಿದಾನೆ ಆ ಹುಡುಗ? ಸಾಲ ಮಾಡಿ ಸೂಲ ಮಾಡಿ ನಾಲ್ಕು ಕೋಟಿ ಕೆಲಸ ಮಾಡೋದು ಸುಮ್ನೆ ಮನಸ್ ಬಂತು ಅಂತ ಹೇಳಿ ಯಾರು ಹೋಗಿ ನಾಲ್ಕು ಕೋಟಿ ಕೆಲಸ ಮಾಡಲ್ಲ. ಹಿಂಡಲ್ಗಾ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರನ್ನ ಬಂಧಿಸ್ಬೇಕು, ಉಪಾಧ್ಯಕ್ಷರನ್ನ ಬಂಧಿಸ್ಬೇಕು ಮತ್ತು ಅವ್ರಿಗೆ ಈ ಕೆಲಸವನ್ನ ಮಾಡಿ ಅಂತ ಧೈರ್ಯ ತುಂಬಿದವರು ಯಾರಿದ್ರ ಹಿಂದ್ಗಡೆ ಇದ್ದಾರೆ, ಆ ಸಂದರ್ಭದಲ್ಲಿ ಯಾರು ಅಧಿಕಾರದಲ್ಲಿದ್ರು, ಅದ್ರ ಬಗ್ಗೆ ತನಿಖೆ ಆಗಬೇಕು, ಅವ್ರಿಗೆಲ್ಲ ಶಿಕ್ಷೆ ಕೊಡಬೇಕು, ಅವ್ರೆಲ್ರ ಮೇಲೆ ಎಫ್ I R ದಾಖಲಾಗಬೇಕು. ಎಲ್ಲಿದ್ದಾರೆ ಹಿಂಡಲ್ಗಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು? ಎಲ್ಲಿದ್ದಾರೆ ನಾಗೇಶ್ ಮಣ್ಣೋಳ್ಕರ್ ಅವರು? ಅವ್ರು ಫಸ್ಟ್ ಅರೆಸ್ಟ್ ಆದ್ರೆ ಇದ್ರ ಹಿಂದ್ಗಡೆ ಸಂತೋಷ್ ಪಾಟೀಲ್ಗೆ ನಾಲ್ಕು ಕೋಟಿ ಕೆಲಸ ಮಾಡು ನೀನು ಹೋಗುವಂತ ಆಶೀರ್ವಾದ ಮಾಡಿದವರು ಯಾರು ಅಂತ ಹೊರಬೀಳುತ್ತೆ.
ಕೋರ್ ಕಮಿಟಿ ಏನು ಮೀಟಿಂಗ್ ಮಾಡಿದ್ರೆ ಇವರೆಲ್ಲ ಇವರೆಲ್ಲ ಮರ್ಡರರ್ಸ್.
ಸಂಕಮ್ ಸಂಕಮ್.
ಇವತ್ತು ನಮ್ಮ ಬೆಳಗಾವಿ ನಮ್ಮೊಬ್ಬ ಸ್ನೇಹಿತರು santosh patil, ನಾವೆಲ್ಲ ನಾನು ಬಿ ಜೆ ಪಿನಾಗಿದ್ದಾಗ santosh patil ನಾವೆಲ್ಲ ಕೂಡಿ ಕೆಲಸ ಮಾಡೇವಿ. ಇವತ್ತು ಬಿ ಜೆ ಪಿಯಿಂದನ ಬಿ ಜೆ ಪಿಯ ಕಾರ್ಯಕರ್ತರ ಹಲ್ಲೆ ಕೊಂದಾರ. ಇವತ್ತು ಇವತ್ತು ಬಿ ಜೆ ಪಿ ನಾಯಕರು ಇವತ್ತು ಬಿ ಜೆ ಪಿದವರ ಕೊಂದಾರ. ಈ ಥರ ಈಗಾಗಲೇ ನೀವು ನೋಡಿರ್ಬೋದು, ಕೇಳಿರ್ಬೋದು, santosh patil ಅವರು eshwarappa ಅವ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದರು. ಪ್ರೈಮ್ ಮಿನಿಸ್ಟರ್ಗೂ ಲೆಟರ್ ಬರ್ದಿದ್ರು, ಪ್ರೈಮ್ ಮಿನಿಸ್ಟರ್ ಲೆಟರ್ ಬರ್ದಿದ್ರು. ಏನು ಹಿಂಡಲ್ಗಾನಾಗ ಜಾತ್ರೆ ಟೈಮ್ನಾಗ ನಾಲ್ಕು ಕೋಟಿ ರೂಪಾಯಿ ಕೆಲಸ ಇಲ್ಲ, ನೀವು ವಿತೌಟ್ ಟೆಂಡ್ರಿಂಗ್ ನಾನು ವರ್ಕ್ ವರ್ಕ್ ಆರ್ಡರ್ ಇಶ್ಯೂ ಮಾಡಿದ ಮಾತು ಕೊಟ್ಟಿದ್ರು. ಆ ಪ್ರಕಾರ ಅವನು ಪಾಪ ಅವನು ಮುಗ್ದವನು, ಅವನು ಕೆಲಸ ಮಾಡಿದ. ಪೇಮೆಂಟ್ ಕೇಳಕ್ಕೆ ಹೋದ್ರೆ ಫಾರ್ಟಿ ಪರ್ಸೆಂಟ್ ಕಿಕ್ ಬ್ಯಾಕ್ ಕೇಳ್ಯಾರ. ಆಮೇಲೆ ಅವನ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಿ ಅವನ ಮೇಲೆ ಸಿಕ್ಕಾಪಟ್ಟಿ ಪ್ರೆಷರ್ ತಂದು ಇವತ್ತು ಅವ್ನು ಉಡುಪಿನಾಗ ತಿರ್ಕೊಂಡನ. ಅದ್ರ ಬಗ್ಗೆ ನಾವು ತೀವ್ರವಾಗಿ ಖಂಡಿಸ್ತೇವೆ. ನಾವು ನರೇಂದ್ರ ಮೋದಿಜಿ ಅವ್ರಿಗೆ ಕೇಳ್ತೇವೆ, ಆದರಣೀಯ ನರೇಂದ್ರ ಮೋದಿಜಿ ಅವರೇ, ನೀವು ನಾಯಿ ಖಾವುಂಗ ನೈ ಖಾನೆ ದೂಂಗ ಅಂತೀರಿ. ಇವತ್ತು ನಿಮ್ಮ ನಿಮ್ಮ ಬಿ ಜೆ ಪಿನಾಗ ಇರುವಂಥ karnataka ನಾಗ ಎಲ್ಲ ಎಮ್ ಎಲ್ ಎಗಳು, ಮಿನಿಸ್ಟರ್ಗಳು ಇವತ್ತು ನಿಮ್ಮ ನಿಷ್ಠಾವಂತ ಕಾರ್ಯಕರ್ತರು ಕೊಂದಿದ್ದಾರೆ. ಯಾವ ರೀತಿ ನೀವು ಬಚಾವ್ ಮಾಡ್ತೀರಿ? ಈಶ್ವರಪ್ಪನ ಯಾವಾಗ ಅರೆಸ್ಟ್ ಮಾಡ್ತೀರಿ? ಅದು ಕೇಳಕ್ಕೆ ಇವತ್ತು ನಾವು ಬಂದೇವಿ. ಇವತ್ತು karnataka ನಾಗ ಇದು ಬಿಜೆಪಿ ಅಲ್ಲ, ಇದು ಭ್ರಷ್ಟ ಜ ಭ್ರಷ್ಟ ಜನರ ಪಕ್ಷ. ಈ ಭ್ರಷ್ಟ ಜನರಿಂದ ಇವತ್ತು ಒಬ್ಬ ಅಮಾಯಕರ ಒಂದು ಕೊಲೆ ಆಗೈತೆ, ಒಬ್ಬ ಅಮಾಯಕ ಕಾರ್ಯಕರ್ತ ಕೊಲೆ ಆಗೈತೆ. ಇದ್ರ ಬಗ್ಗೆ ತಕ್ಷಣ ಈಶ್ವರಪ್ಪನ ಬಂಧಿಸ್ಬೇಕಂತ ನಾನು ಹೋರಾಟ ಮಾಡಕ್ಕೆ ಬಂದಿದ್ದೇವೆ.
ನೀವು ಪರಿಚಯ ಇತ್ತು ಅವ್ರದ್ದು ರಾಜ್
ಇಲ್ಲ, ಬಿಜೆಪಿನಾಗಿದ್ರು ಅವರು, ಇದ್ರು ಅವ್ರ ಕಡೆ ಹೇಳ್ತಾರ್ರಿ.
ಸರ್, ಪರಿಚಯ
ಇವ್ರು ಅವ್ರು ಅವ್ರು ಪ್ರೊಟೆಕ್ಟ್ ಮಾಡಕ್ಕೆ ಹೇಳ್ತಾರ, ನನಗೆ ಗುರ್ತೈತಿ. ಇಲ್ಲ ಇಲ್ಲ ಇಲ್ಲ, ಅವನು ಅವರು ಬಿ ಜೆ ಪಿನಾಗಿದ್ರು, ಅವರು ಬಿ ಜೆ ಪಿನಾಗಿದ್ರು. ಈಗ ಇವ್ರು ಕವರ್ ಅಪ್ ಮಾಡತ್ತಾರ.
ನಿಮ್ಮ ಹತ್ರ ಮಾತಾಡಿದ್ರ ಸರ್
ನಮ್ಗೆ ಲಾಸ್ಟ್ ಟೈಮ್ ನನಗೆ ಫೋನ್ ಹಚ್ಚಿ ಮಾತಾಡಿರೋರು, ನಂಗೆಲ್ಲ ಅನ್ಯಾಯ ಆಗೈತಿ, ನಮ್ಗೆ ನ್ಯಾಯ ಕೊಡ್ರಿ ತಿಳಿರೋರು. ಅವರೆಲ್ಲ ನಮ್ಮ ವಿಷಯ ಪ್ರಸ್ತಾಪ ಮಾಡಿದ್ರು, ನಮ್ಗೆ ನ್ಯಾಯ ಕೊಡ್ರಿ ಅನ್ನೋ ಪರಿಚಯದವ್ರು ಅವರು. ಅವರೇನು ಹೊಸಬ್ರಲ್ಲ, ಬೇರೆದವರಲ್ಲ.
ನೀವು ಹಿಂದೆ ಬಿಜೆಪಿಯಲ್ಲಿ ಇದ್ದಾಗ ಪರಿಚಯ ಇದ್ರು.
ಇಲ್ಲ, ಈ ಮುಖ ಇಲ್ಲ. ಇವರು ತಮ್ಮ eshwarappa ಅವ್ರನ್ನ ಪ್ರೊಟೆಕ್ಟ್ ಮಾಡಕ್ಕೆ ಟ್ರೈ ಮಾಡತ್ತಾರ. ಅದಕ್ಕೆ ನರೇಂದ್ರ ಮೋದಿಜಿಯವರು ಏನು ದೇಶ ತುಂಬ ಭ್ರಷ್ಟಾಚಾರ ವಿರುದ್ಧ ನಮ್ಮ ಸರ್ಕಾರ, ಆಮೇಲೆ ಆ್ಯಂಟಿ ಡೈನಾಸ್ಟಿಕ್ ಪಾಲಿಟಿಕ್ಸ್ ಅಂತ ಏನು ಅನ್ಕೋತ ಬಂತ ಬರ್ತಾ ಇದ್ದಾರೆ. ಇವತ್ತು ಭ್ರಷ್ಟಾಚಾರನ ಮುರಿದಂತ ಇವತ್ತು ಸರ್ಕಾರ ಇತ್ತಿದ, ಇದ್ರ ಬಗ್ಗೆ ಎರಡು ಮಾತಿಲ್ಲ. ಇವತ್ತು ಬಿ ಜೆ ಪಿದವರು ಇವತ್ತು ಈಗಾಗಲೇ ಇವು ಬರೀ santosh patil ಅಲ್ಲ, karnataka ದ ಎಲ್ಲ ಕಾಂಟ್ರಾಕ್ಟರ್ಸು ಅವ್ರ ಅಸೋಸಿಯೇಷನ್ನ ಪ್ರೈಮ್ ಮಿನಿಸ್ಟರ್ಗೆ ಫಾರ್ಟಿ ಪರ್ಸೆಂಟ್ ಕಿಕ್ ಬ್ಯಾಕ್ ತಗೋತಾರತ್ತ ಪ್ರೈಮ್ ಮಿನಿಸ್ಟರ್ ಲೆಟರ್ ಬರ್ತಾರ. ಅಂದ್ರೆ ಇವತ್ತು santosh patil ತಿರ್ಕೊಂಡನ, ನಾಳೆ ಎಷ್ಟು ಕಾಂಟ್ರಾಕ್ಟರ್ ತಿರ್ಕೋತಾರೆ ದೇವ್ರಿಗೆ ಬಲ. ಇದು ಇದು ಬಿ ಜೆ ಪಿ ಸರ್ಕಾರದ ಮರ್ಡರ್ ಸರ್ಕಾರ. They are they are doing a murder of democracy.
ಬಂದಾಗಿಂದ ಒಂದಲ್ಲ ಒಂದಿನ ಯಾವತ್ತಿದ್ರು ಪ್ರಾಬ್ಲಮ್ಮೇ. ಈ ಬಿಜೆಪಿ ಸರ್ಕಾರ ದರಿದ್ರ ಸರ್ಕಾರ. ಒಂದಲ್ಲ ಒಂದಿನ ಒಂದು ಹಿಜಾಬ್ ಅಂತಾರೆ, ಹಲಾಲ್ ಅಂತಾರೆ, ಜಟ್ಕಾ ಅಂತಾರೆ. ಇವಾಗ ನೋಡಿದ್ರೆ eshwarappa ಅವರು ನಮ್ ಫ್ಲಾಗ್ ಇಡಬೇಕು ಕೇಸರಿದು, ಅವಾಗಿಂದ ಬಂದಿರೋ ನ್ಯಾಷನಲ್ ಫ್ಲಾಗು ಇರಬಾರ್ದು ಅಂತ ಅದೊಂದು ಸ್ಟೋರಿ ಮಾಡಿದ್ರು. ಇವಾಗ ನೋಡಿದ್ರೆ ಆ ಇನ್ನ ಚಿಕ್ಕ ವಯಸ್ಸಲ್ಲಿ ಆ ಹುಡುಗ ಸತ್ತಿದ್ದಾನೆ, ನಲ್ವತ್ ಪರ್ಸೆಂಟ್ ಕೊಟ್ರೆ ನಿಂದು ಫೈಲ್ ಮೂವ್ ಮಾಡ್ತೀನಿ ಅಂದಾಗ ಆ ಹುಡುಗ ಏನ್ ಮಾಡ್ತಾನೆ? ಮನೇಲಿರೋ ಒಡವೆ ಆಸ್ತಿ ಎಲ್ಲ ಮಾರಿ ಮಾರಿದ್ರು ಸಾಲಲ್ಲ ಅವ್ರಿಗೆ, ಆ ಫೈಲ್ ಮೂವ್ ಆಗಕ್ ಆಗಲ್ಲ, ಮನೆ ಸಂಸಾರ ನಡ್ಸಕ್ಕಾಗಲ್ಲ. ಈ ತರ ಪರಿಸ್ಥಿತಿಲಿ ಆ ಹುಡುಗ ಏನ್ ಮಾಡ್ತಾನೆ? ಇನ್ನ ಚಿಕ್ಕ ವಯಸ್ಸು, ಚಿಕ್ಕ ಮಗು ಇದೆ, ಇದಕ್ಕೆಲ್ಲ ಜವಾಬ್ದಾರಿ eshwarappa ಅವ್ರು ತಗೊಂತಾರ? ತಗೊಳಲ್ಲ. ಆರಾಮಾಗಿ ಬೆಚ್ಚಗೆ ಅವರು ಸೇಫ್ಟಿ ಅಂತ ಮನೆ ಫುಲ್ಲು ಸುತ್ತಲೂ ಒಂದ್ ಸಾವಿರ ಪೊಲೀಸರನ್ನ ಹಾಕಿದಿರಲ್ಲ, ಇವಾಗ ಅವ್ರ ಮನೆ ಪರಿಸ್ಥಿತಿಗೆ ನೀವು ಜವಾಬ್ದಾರಿ ಆಗ್ತೀರಾ ಹೇಳಿ ಬೊಮ್ಮಾಯಿ ಅವರೇ? ಎಂತ ಕಣ್ಣಿಗೆ ಪಟ್ಟೆ ಕಟ್ಕೊಂಡ್ ಕೂತಿದ್ದೀರಾ? ಆ ಒಂದಲ್ಲ ಒಂದು ದಿನ, ಒಂದಲ್ಲ ಒಂದು ದಿನ ಈ ತರ ಪ್ರಾಬ್ಲಮ್. ಒಂದು ಎಲ್ಲಾ ರೇಟು ಜಾಸ್ತಿ ಮಾಡಿದ್ರಿ, ಗ್ಯಾಸ್ ಇಂದ, ಅಡಿಗೆ ಎಣ್ಣೆಯಿಂದ, ಪೆಟ್ರೋಲ್ ಇಂದ ಇನ್ನೂರು ರೂಪಾಯಿ ಆಗುತ್ತಂತೆ ಪೆಟ್ರೋಲ್. ಇವಾಗ ಹೇಳ್ತಾ ಇದ್ದಾರೆ ಡೀಸೆಲ್ ಪೆಟ್ರೋಲ್ ಅವರು, ಹೋಗಿ ಮೇಡಮ್ ಏನಪ್ಪಾ ಇಷ್ಟ ಆಗಿದೆ ಅಂದ್ರೆ ಇನ್ನೂರು ರೂಪಾಯಿ ಆಗುತ್ತೆ, ಇನ್ನೇನು ಹೋಗ್ತಾ ಇರ್ರಿ, ಇನ್ನ ಆಗುತ್ತೆ ನೋಡಿ ಅಂತಾರೆ. ಮನುಷ್ಯರು ಬದುಕ್ಬೇಕಾ ಸಾಯ್ಬೇಕಾ ಗೊತ್ತಿಲ್ಲ. ಹಾ ಅದಕ್ಕೋಸ್ಕರ ದಯವಿಟ್ಟು ಬೊಮ್ಮಾಯಿಯವರು ರಾಜೀನಾಮೆ ಕೊಡಬೇಕು, ಈಶ್ವರಪ್ಪನ ಬಂಧಿಸಬೇಕು. ಇಲ್ಲ ಅಂದ್ರೆ ಇದ್ರದ್ದು ಇದ್ರ ಒಂದು ಬೃಹತ್ ಪ್ರತಿಭಟನೆ ಅವ್ರ ಮನೆ ಮುಂದೆನೆ ನಾವು ಮಾಡೇ ಮಾಡ್ತೀವಿ. ಮಹಿಳಾ ಕಾಂಗ್ರೆಸ್ ಆಗಿರ್ಬೋದು, ಯೂತ್ ಆಗಿರ್ಬೋದು, ಎಲ್ಲರೂ ಸೇರಿ ನಾವು ಇದು ಅವ್ರನ್ನ ಅರೆಸ್ಟ್ ಮಾಡೋರ್ಗು ಬಿಡಲ್ಲ ಬಿಡಲ್ಲ ಅಷ್ಟೇ ನಾವ್ ಹೇಳ್ತೀವಿ.
ಮೇಡಮ್, ಇದು ಯಾವ್ದಾದ್ರು ಒಬ್ಬ ಹಿಂದೂ ಕಾರ್ಯಕರ್ತ ಸತ್ತೋದ್ರೆ ತಕ್ಷಣ ಇವರೆಲ್ಲ ಅವ್ರ ಮನೆಗೆ ಹೋಗ್ತಾರೆ.
ಅವ್ರಿಗೆ ಇಪ್ಪತ್ತೈದು ಲಕ್ಷ ಕೊಡ್ತಾರೆ, ಮನೆಗೆ ಹೋಗಿ ಸಾಂತ್ವನ ಮಾಡಿ. ಹೇಳಿ ಹೇಳಿ.
santosh patil ಸಹ ಒಬ್ಬ ಹಿಂದೂ ಕಾರ್ಯಕರ್ತ, ಸೊ ಇವ್ರ ಮನೆಗೆ ಯಾರು ಸಹ ಹೋಗ್ಲಿಲ್ಲ.
ಹೌದು,
ಅದ್ರ ಬಗ್ಗೆ ತಮ್ಮ ಏನ್
ಹೋಗ್ಲಿಲ್ಲ. ಅದೇ ಅದೇ ನಾನು ಹೇಳ್ತಾ ಇರೋದು. ಇವರು ನೋಡಿ, ಅವರು ಬಿಜೆಪಿ ಕಾರ್ಯಕರ್ತ ಸತ್ತಿದ ತಕ್ಷಣ ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾರಲ್ಲ, ಇನ್ನೆಲ್ಲ ಪ್ರಾಣ ಅದು ಬಿಟ್ಟಿಯಾಗಿ ಬಂದಿರೋದಾ? ಮನುಷ್ಯರಲ್ವಾ? ಮನುಷ್ಯತ್ವ ಅಂತಿರಲ್ರಿ, ಹಿಂದುತ್ವ ಏನ್ರಿ ಇದೆಲ್ಲ ನಿಮ್ದು? ಆ ಆ ಹುಡುಗನ್ಗೆ ಏನಾದ್ರು ಹೋಗಿ ಏನಾದ್ರು ಸಹಾಯ ಮಾಡಿದ್ರ? ಆ
ಬಿಜೆಪಿ ಅಂತ ಸತ್ತಿದ ತಕ್ಷಣ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಹೋಗಿ ಕೊಟ್ರಿ.
ಇಪ್ಪತ್ತೈದು ಲಕ್ಷ ಕೊಟ್ರಿಲ್ಲ ಸತ್ತ ಏನಾದ್ರು
ನಮ್ಮ ಹಿಂದೂವನ್ ಇವತ್ತು ಸತ್ತ ಸಣ್ಣ ಮಗು ರೀ, ಎರಡು ವರ್ಷದ ಮಗು, ಮೂರು ವರ್ಷ ಆಗಿದೆ ಮದುವೆ ಆಗಿ. ಆ ಹುಡುಗಿ ಜೀವನ ಏನಾಗ್ಬೇಕು? ಆ ಮಗು ಜೀವನ ಮುಂದಕ್ಕೆ ಅಪ್ಪ ಅಂತ ಕೇಳಿದ್ರೆ ಯಾರನ್ನ ಕೇಳತ್ತೆ? ಈಗ ಫಾರ್ಟಿ ಪರ್ಸೆಂಟ್ ಕಮಿಷನ್ ಇಸ್ಕೊಂಡು ಬಾಳಂತ ಸರ್ಕಾರ ಇದು. ನಿಜಕ್ಕೂ ಹೇಳ್ತೀನಿ, ಬೊಮ್ಮಾಯಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದಾರೋ ಏನೋ ಗೊತ್ತಿಲ್ಲ. ದರಿದ್ರ ಸರ್ಕಾರ ಅಂದ್ರೆ ಇದು ದರಿದ್ರ ಸರ್ಕಾರ. ಮೊದಲು ಬಿಜೆಪಿ ತೊಲಗ್ ಹೋಗ್ಬೇಕು, ಅವಾಗ್ಲೇ ಜನಗಳು ಬದುಕೋದು, ಮುಂದಕ್ಕೆ ಬಾಳೋದು. ಎಲ್ಲಾ ರೇಟುಗಳು ಜಾಸ್ತಿ ಅಲ್ಲ.
ಇಲ್ಲ ಅಂದ್ರೆ ಅವ್ರವ್ರ ಮನೇಲಿ ಒಂದು ಬಡವ್ರ ಮನೆ.
ಇವತ್ತು ಹೇಳ್ತೀವಿ ಇವತ್ತು ಹೇಳ್ತೀವಿ ಇದು ಏನಾದ್ರೂ ಯಡಿಯೂರು ಇವ್ರನ್ನ ಈಶ್ವರಪ್ಪನ ಏನಾದ್ರೂ ಅರೆಸ್ಟ್ ಮಾಡಿ ಅವ್ರನ್ನ ರಾಜೀನಾಮೆ ತಗೊಳ್ಳಿಲ್ಲ ಅಂದ್ರೆ ಅವ್ರ ಮನೆ ಮುಂದೆ ಇನ್ನೂ ಮುತ್ತಿಗೆ ಹಾಕಿ ಇದು ಯಾವುದೇ ಕಾರಣಕ್ಕೂ ನಾವು ಇಡೀ ದೇಶಾದ್ಯಂತ ನಾವು ಪ್ರೊಟೆಸ್ಟ್ ಮಾಡೇ ಮಾಡ್ತೀವಿ. ಅವ್ರನ್ನ ಪೋಸ್ಟ್ ಇಂದ ಇಳಿಸೋವರೆಗೂ ನಾವು ಬಿಡಲ್ಲ. ಯಾವ ಸೀಮೆ ರಾಜಕಾರಣಿ ರೀ ಇವ್ರುಗಳೆಲ್ಲ?